ಧೈರ್ಯವಾಗಿರ್ರಿ ಅಲ್ವಾ ಸರ್?
ಹೌದು ಸರ್.
ತಾವೇನು ಮಾಡ್ತೀರಿ ಸರ್?
Retaired professor ನಾವು.
Retired professor.
ಹ್ಞೂ ಸರ್. SJM ಕಾಲೇಜ್ನಲ್ಲಿದ್ವಿ.
ಓ, ಚಿತ್ರದುರ್ಗ.
ಹ್ಞೂ ಸರ್, ಹ್ಞೂ.
ಚಿತ್ರದುರ್ಗ SM ಕಾಲೇಜಿನಲ್ಲಿ ಸರ್. ಯಾವ ಜೋಡಿ? ಹಾಂ, ಯಾವುದು?
ಅಡವಿ ಚಿಕ್ಕನಹಳ್ಳಿ.
ಅಡವಿ ಚಿಕ್ಕನಹಳ್ಳಿ.
ಅಡವಿ ಚಿಕ್ಕೇನಹಳ್ಳಿ. ಹಾಂ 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 ಸರ್, ತಾವು
ಸರ್, ನಮ್ಮ ಬಾಬಾ ಇದ್ದವರು.
ನಮ್ಮ ಮಾವರು.
ಬನ್ನಿ, ಹಿಂದೆ ಹಾಕಿದ್ರ ನೀವು?
ಅವ್ರ ಅಕ್ಕನ್ನೇ
ಅಯ್ಯೋ ಅಯ್ಯೋ, ಎಲ್ಲ ಒಂದೇ ಅಲ್ವಾ?
ನಮ್ಮ ಮದುವೆ ಆಗಿರೋದು. ಹ್ಞೂ.
ಈಗ ನೀವೆಲ್ಲ ಒಂದು, ಬಟ್ ಈಗ ನಿಮ್ಮನೆಗೆ ಬಂದಿನಲ್ಲ, ಇದು ಎಲ್ಲ ನಾವೆಲ್ಲ ಒಂದು, ಈಗ
ಹ್ಞೂ ಸರ್.
ಹ್ಞೂ
ಹೌದು.
ಎಲ್ಲ ಒಂದು ಫ್ಯಾಮಿಲಿ ಇದ್ದಂಗಲ್ಲ ಇವಾಗ.
ಹೌದು.
ಯಾಕೆ ಯೋಚನೆ ಮಾಡೋದು? ಸರಿ, ಈಗ ನೋಡಿ, ಈ ಮನೆಯಲ್ಲಿ ಹೆಣ್ಮಕ್ಳ ಆರೋಗ್ಯಗಳ ಸಮಸ್ಯೆಗಳಾಗಂಥ ಚಾನ್ಸಸ್ ಐತೆ. ಒಂದು ಫೈನಾನ್ಷಿಯಲಿ ಕಳ್ಕೊಂಡು ಹೋಗ್ತೀವಿ, ಕಳ್ಕೊಳ್ತಾ ಹೋಗ್ತೀವಿ, ಅದರಲ್ಲೇ ಅನುಮಾನನೇ ಇಲ್ಲ, ಸರಿನಾ? ಯಾವುದಕ್ಕೊಂದು ದುಡ್ಡು ಹಾಕಿ ಯಾವುದೋ ಒಂದು ಹಾಳಾಗೋಗ್ಬಿಡುತ್ತೆ, ಹಿಂಗಾಗ್ಬಿಡುತ್ತೆ. ಇಲ್ಲ ಅಂತಂತಂದರೆ ಸೊ ಹೆಣ್ಮಕ್ಳು ಅದು ತೊಂದರೆ ಮಾಡ್ಕೊಳ್ತಾ ಹೋಗ್ತೀವಿ, ಸರಿನಾ? ಹೆಣ್ಮಕ್ಳು ಅಂದರೆ ಒಟ್ಟು ಹೆಂಗಸರು ಅನ್ನಂಗಿಲ್ಲ ನಾನು, ಯಾವ ವಯಸ್ಸಿನನ್ನಾಗಿರಲಿ, ಚಿಕ್ಕ ಮಕ್ಕಳಿಂದ ದೊಡ್ಡವ್ರವರೆಗೂ ಅಂತ ಹೇಳೋದು ನಾನು, ಸರಿನಾ?
ಹೌದು. ಹ್ಞೂ. ಹೌದು.
ಒಂದು ಎಸ್ ಇದು ಮಾಡಿದ್ರಲ್ವ, ಇದನ್ನು
ಹ್ಞೂ
ಹ್ಞೂ.
ಫಸ್ಟ್ ನಾಳೆ ಕಟ್ ಮಾಡಿ, ಇದನ್ನು ಕಟ್ ಮಾಡಿ ಆ ಕಾಂಪೌಂಡ್ ಇದೆಯಲ್ಲ, ಆ
ಹ್ಞೂ
ಹ್ಞೂ.
ಕಾಂಪೌಂಡಲ್ಲಿ ಇದೆಲ್ಲ ಕಟ್ ಮಾಡಿ ಕಾಂಪೌಂಡಲ್ಲಿ ಎತ್ತಾಕಿ
ಹ್ಞೂ
ಇದು ಸ್ಟ್ರೈಟ್ ಮಾಡಬೇಕು.
ಜಾಯಿಂಟ್ ಮಾಡಿ ಅಷ್ಟೇ, ಸ್ಟ್ರೈಟ್ ಮಾಡಿ ಹೆಂಗಿದೆಯೋ ಹಂಗೆ ಸುಮ್ಮನೆ ಕಟ್ಟಿ ಅಷ್ಟೇ, ನೀವೇನೂ ಮಾಡೋಕೆ ಹೋಗ್ಬೇಡಿ.
ಹ್ಞೂ.
ಅದನ್ನು ಫುಲ್ ಕಟ್ ಮಾಡಿ ಅದನ್ನು, ಇದನ್ನು ಕೂಡ ಆ ಕಾಂಪೌಂಡ್ ಒಳಗೆ ಕಟ್ ಮಾಡಿ ಅದನ್ನು ಅಷ್ಟೇ. ಇನ್ನುಲ್ದಿರಲಿ ಇನ್ನುಲ್ದಿರಲಿ.
ಹ್ಞೂ
ಮತ್ತೆ ತಿರ್ಗಾ ನಿಮಗೆ ಇಲ್ಲಿ ಮದುವೆ ಆಗೋರು ಅಕಸ್ಮಾತ್ ಏನೋ ಇದ್ರೆ ಹೇಳೋದು ಶುಭ ಕಾರ್ಯಗಳಾಗಲ್ಲ, ಬರೀ ಅಶುಭ ಸೂಚನೆ ಇರೋದು.
ಹ್ಞೂ ಹ್ಞೂ
ಸೊ ಹಾಗಾಗಿ ಇಲ್ಲಿ ಪಿಲ್ಲರ್ ಹಾಕಿದ್ವಲ್ಲ, ಇಲ್ಲಿ ಪಿಲ್ಲರು ಸರಿ. ಒಂದು ಈ ಶೆಡ್ ಯಾವಾಗ ಹಾಕಿದ್ರಿ?
ಮೊನ್ನೆ ಒಂದು 6 ತಿಂಗಳು, ಒಂದು ವರ್ಷ ಆಯಿತು.
ಒಂದು ವರ್ಷ ಆಯ್ತು.
ಎಲ್ಲ ನೆತ್ತಿ ಮೇಲೆ ಸುಮ್ಮನೆ ಬರ್ತಾ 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 ಎಲ್ಲ ನೆತ್ತಿ ಮೇಲೆ ಹಾಕೊಂಡಿದ್ರೆ
ಹ್ಞೂ
ಮೊದಲು ಹಾಕಿರಲಿಲ್ಲ, ಇದು ಭಾಳ ಚೆನ್ನಾಗಿದ್ವು ನಾವು.
ಅಷ್ಟೇ.
ಇದು ಹಾಕಿದ ಮೇಲೆ ನಮಗೆ
ಹಾಂ, ನೋಡಿ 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 ನೋಡಿ
ದೂರ ಮುಂದ್ಗಡೆ ಅದೊಂದು.
ಅದೊಂದು ಅಲ್ಲಿ.
ನೋಡಿ, ಒಂದು ನಿಮಿಷ ಒಂದು ನಿಮಿಷ. ಎಸ್, ಒಂದು ಕೆಲಸ ಮಾಡಿ, ಈ ಶೆಡ್ಡನ್ನು ಇಲ್ಲಿಗೆ ಕ್ಲೋಸ್ ಮಾಡಿ, ಇಲ್ಲಿಗೆ ಕ್ಲೋಸ್ ಮಾಡಿ ನಾಗರಾಜ.
ಹ್ಞೂ. ಹ್ಞೂ. ಹ್ಞೂ.
ಇಲ್ಲಿಂದ ಸ್ಟ್ರೈಟಾಗಿ ಇದ್ರ ನೇರವಾಗಿ ನಾವೊಂದು ಪಿಲ್ಲರ್ ಹಾಕೊಳ್ಳಿ, ಈ ಪಿಲ್ಲರ್ ನೀವು ಹಾಕೊಳ್ಳಿ, ಇದರ ನೇರವಾಗಿರಲಿ,
ಹ್ಞೂ. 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 ಹ್ಞೂ.
ಹ್ಞೂ
ಇದರ ನೇರವಾಗಿ ಅರ್ಥ ಮಾಡ್ಕೊಳ್ಳಿ, ಕ್ಲೀನಾಗಿ ಅರ್ಥ ಮಾಡ್ಕೋಬೇಕು ಇದನ್ನ.
ಹೌದು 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 ಸರ್.
ಮತ್ತೆ ಫೋನಲ್ಲಿ ಯಾವತ್ತೂ ಒಂದು ಸರ್ ನಮ್ಮ ಪ್ರೊಫೆಸರು ಇನ್ನೊಂದು ಅಂತ ಕೇಳಿದ್ರು ಕೂಡ ನಮಗೆ ನೆನಪಿರಲ್ಲ, ತಪ್ಪು ತಿಳ್ಕೊಬೇಡಿ ತಿರ್ಗಾ.
ಹೌದು ಸರ್. ಇಲ್ಲ ಇಲ್ಲ, ಅದೆಲ್ಲ ಸರ್. ಹ್ಞೂ, ಹೌದು, ಇಲ್ಲ ಇಲ್ಲ ಸರ್.
ಯಾಕಂದ್ರೆ ಸಾಕಷ್ಟು ಜನ ನೋಡ್ತಿರ್ತೀವಲ್ವಾ,
ಹ್ಞೂ.
ಹ್ಞೂ ಹ್ಞೂ
ನೀವು ನೆನಪೇ ಇರಲ್ಲ ನನಗೆ, ಅಥವಾ ಒಂದು ದಿವಸ ನೋಡಿದಾಗ ನೋಡಿದ್ನಲ್ಲ ಅನ್ಸುತ್ತೆ ನಮಗೆ. ಸೊ ಹಾಗಾಗಿ ಅಲ್ಲಿ ಒಂದು ದಾರ ಹಿಡ್ಕೊಂಡು ಇರ್ಲಿ, ತೊಂದರೆ ಏನಲ್ಲ, ಅದು ಇದು ಬಿಡ್ಲಿ, ಅದು ಇಲ್ದದ್ದು ನಾನು ಹೇಳೋದಿಲ್ಲ.
ಇದು ಟಾಯ್ಲೆಟ್ ರೂಮ್ದು. ಹ್ಞೂ.
ನೀವು ಯಾವ್ದು ಕೇಳಬೇಡಿ, ಇದೇನು ಬೇಕಿಲ್ವ ನನಗೆ, ಇದು ಬೇಕಿಲ್ಲ ಕತ್ತೆ ಅಂತ ಹೇಳ್ತೀನಿ.
ಹ್ಞೂ.
ಚೆನ್ನಾಗಿದ್ದದನ್ನ ಅದೇ ಇರಲಿ, ಸುಮ್ಮನೆ ಇರಲಿ, ಇದು ಇರಲಿ, ಇದು ಇರಲಿ, ಎಲ್ಲ ಇರಲಿ, ಅರ್ಥ ಆಯ್ತಾ? ಈ ಒಂದು ಇದನ್ನ, ಈ ಒಂದು ಪಾರೆ ಇದೆಲ್ಲ ಸ್ಟ್ರೈಟಾಗಿ ಹಿಡ್ಕೊಂಡು, ಈ ಪಾರೆ ಸ್ಟ್ರೈಟಾಗಿ ಹಿಡ್ಕೊಂಡು ಇಲ್ಲೊಂದು ಸ್ಕ್ವೇರ್ ಟ್ಯೂಬ್ ಅಂತಾರೆ ಇದನ್ನ,
ಹ್ಞೂ. ಹ್ಞೂ.
ಹ್ಞೂ
ಸ್ಕ್ವೇರ್ ಟ್ಯೂಬನ್ನು ಫಿಕ್ಸ್ ಮಾಡಿ ಎಡ್ಜಿಗೆ ಟಚ್ ಮಾಡಿ, ಟಚ್ ಮಾಡಿ ಅಲ್ಲಿಂದ ಟೋಟಲ್ ಕಟ್ ಮಾಡಿ ಇದನ್ನ.
ಹ್ಞೂ ಹ್ಞೂ
ಯಾವತ್ತದನ್ನ ಕಟ್ ಮಾಡಿ ಕಟ್ ಮಾಡ್ತಿರೋ ಅಮ್ಮ ಆರೋಗ್ಯ ಅವತ್ತು ಸಕ್ಸಸ್ ಆಗುತ್ತೆ, ತಲೆ ಕೆಡಿಸ್ಕೋಬೇಡ.
ಹ್ಞೂ
ಅರ್ಥ ಆಯ್ತಾ? ಏನಾಗಿದೆ? ಅಮ್ಮನಿಗೆ ಚೆನ್ನಾಗಿಲ್ವಾ, ಮಗಳಿಗೆ ಚೆನ್ನಾಗಿಲ್ವಾ, ಹೆಂಡ್ತಿಗೆ ಚೆನ್ನಾಗಿಲ್ವಾ?
ಹ್ಞೂ ಚೆನ್ನಾಗಿದೆ. ಇಲ್ಲ, ಅಮ್ಮರಿಗೆ.
ಅಮ್ಮರಿಗೆ ತಾನೆ, ಹೋಗಿ ಚೆನ್ನಾಗುತ್ತೆ, ತಲೆ ಕೆಡಿಸ್ಕೋಬೇಡ, ಸರಿನಾ?
ಅದನ್ನ ನಾಳೆನೇ ಮಾಡಿಸಪ್ಪ ಅದನ್ನ.
ಹ್ಞೂ.
ಸರ್, ತಮ್ಮ ಹೆಸರು?
ಫಸ್ಟ್ ಸರ್, ಇದು
ವಿಶ್ವನಾಥ್.
ವಿಶ್ವನಾಥ್.
ಫಸ್ಟು ಸರ್ ಇದು ಒಂದೇ ರೂಮ್ ಕಟ್ಟಿದ್ವಿ ಮನೆ ಕಟ್ಟಿದಾಗ.
ಹಾಂ, ಹೇಳಿ. ಹಾಂ,
ಈಗ ಆಮೇಲೆ ಮೊನ್ನೆ ಒಂದು ವರ್ಷದಿಂದ ಈ ರೂಮ್ ಕಟ್ಟಿದ್ವಿ.
ಒಂದು ನಿಮಿಷ, ಒಂದು ನಿಮಿಷ. ಇವು ಇತ್ತ ಇವಿದ್ದು ಮೊದಲಿದ್ರಲ್ಲಿದ್ರ?
ಒಂದು ರೂಮ್.
ಮತ್ತು ಈ ಮನೆ ಕಟ್ಟಿದಾಗ ಇದನ್ನು ಕಟ್ಟಿದ್ವಿ ಒಂದು 6 ತಿಂಗಳಿಗೆ.
ಹಾಂ ಹಾಂ, ಸರಿ, ಓಕೆ,
ಮತ್ತು ಆಮೇಲೆ ಇತ್ತೀಚೆಗೆ ಈ ರೂಮ್ ಕಟ್ಟಿ
ಈ ಶೀಟ್ ಎಲ್ಲ ಮೊನ್ನೆ ಹಾಕಿದೆ ರೀಸೆಂಟಾಗಿ.
ಇರಲಿ.
ಶೀಟ್ ಕಟ್ಟಿ ಶೀಟ್ ಹಾಕಿದ್ವಿ.
ಸರಿ ಸರಿ. ನೋಡಿ, ಇಲ್ಲಿ ಹಾಕ್ಕೊಂಡಿದ್ರಲ್ಲ, ಈಗ ಇಲ್ಲಿ ಹಾಕ್ಕೊಂಡಿದ್ದೀವಿ.
ಹ್ಞೂ
ಈಗ ಹಾಕ್ಕೊಂಡಿದ್ದೇವೆ ಅಂತಂದರೆ ಈ ಟೋಟಲ್ ಒಂದು ಗೋಡೌನ್ ಮಾಡ್ಕೋಬೇಕಾಗಿತ್ತು. ಮಾಡ್ಕೊಂಡಿದ್ರೆ ಎಲ್ಲಿ ಮಾಡಿಬಿಟ್ಟಿವಿ ಇದನ್ನ?
ಹ್ಞೂ ಹ್ಞೂ
ಎಲ್ಲ ಅಂಗ್ಲಲ್ಲಿ ಮಾಡ್ಕೊಂಡ್ವಿ ನೋಡಿ ಇದನ್ನ.
ಹೌದು,
ಎಲ್ಲಿ ಮಾಡ್ಕೊಂಡ್ವಲ್ಲ ಈಗ
ಅದು ಬೆಳೆದು ಇದು ಬಂದು ಬಿಟ್ಟಿದೆ ಇದು.
ಎಲ್ಲಿ ಮಾಡ್ಕೊಂಡ್ಬಿಟ್ಟಿವಿ ಅಲ್ವಾ?
ಹ್ಞೂ.
ಹ್ಞೂ
ಹಾಗಾಗಿ ನೋಡಿ, ಇದು ಸ್ವಲ್ಪ ಖಾರವಾಗಿರುತ್ತೆ. ಏನಪ್ಪ ಎಲ್ಲ ಕಿತ್ತಾಕ್ಬೇಕಾ, ಇದೇನು ಮಾಡ್ಬೇಕು ಇದೇನು ಮಾಡ್ಬೇಕು ಅನ್ಸುತ್ತೆ.
ಕಾರ್ ಪಾರ್ಕಿಂಗ್ ಮಾಡೋಂತ ಬಿಟ್ಬಿಟ್ಟು ಮಾಡ್ತಾರೆ.
ಹಾಂ, ಮಾಡ್ಕೊಂಡ್ಬಿಟ್ಟಿದ್ದೀವಿ ಅಲ್ವಾ?
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ಈ ನೇರವಾಗಿ ಇದನ್ನ ಕಟ್ ಮಾಡ್ಬೇಕು ನೋಡಿ. ಈ ನೇರವಾಗಿ ಅಲ್ಲಿ ಕಟ್ ಮಾಡ್ಬೇಕು.
ಇದಕ್ಕೆ ಅಲ್ಲಿವರೆಗೂ.
ಇದೆಲ್ಲ ಇರಲಿ,
ಹ್ಞೂ
ಹ್ಞೂ
ತೊಂದರೆ ಏನಿಲ್ಲ, ಇದೆಲ್ಲ ಇರಲಿ.
ಇದು ಇರಲಿ.
ಒಂದು ನಿಮಿಷ, ಇದು ಬೇಕು ನಮಗೆ.
ಹ್ಞೂ
ಇದು ಯಾವಾಗ ಬೇಕು? ಇಲ್ಲಿ ಪಿಲ್ಲರ್ ಕೊಟ್ಕೋಬೇಕು, ಅರ್ಥ ಆಯ್ತಾ?
ಹ್ಞೂ ಸಪ್ರೇಟ್.
ಹ್ಞೂ
ಪಿಲ್ಲರ್ ಇಲ್ಲಿ ಕೊಟ್ಕೋಬೇಕು, ಅಲ್ಲಿ ಮನೆ ಹತ್ರ ಪಕ್ಕದಲ್ಲಿ, ಮತ್ತೆ ಇಲ್ಲಿ ಪಿಲ್ಲರ್ ಕೊಟ್ಕೊಂಡು ನೋಡಿ.
ಹ್ಞೂ ಹ್ಞೂ
70% ಮಾಡಿದೀವಿ ಇದನ್ನು, 100% ಮಾಡೋದು ಮನೆ ಮುಂದುವರೆದು.
ಹ್ಞೂ.
ಮನೆ ಇಲ್ಲಿದೆಯಲ್ಲ, ಆಗ್ನೇಯದವರೆಗೂ ಸಾಗಿಸ್ಬೇಕು, ಇದನ್ನು ಸಾಗಿಸ್ಬೇಕು, ತೆಗೆಯೋದು ಬೇಡ, ಬೇಕು.
ಇಲ್ಲ, ಬೇಡ ಅಂದರೆ ಸ್ವಲ್ಪ ತೆಗಿತೀವಿ. ಹ್ಞೂ ಹ್ಞೂ
ಅರ್ಥ ಆಯ್ತು ಹೇಳೋದು? ಇಲ್ಲಿ ಸ್ಟೋರು ಎಲ್ಲ ಮಾಡ್ಕೊಳ್ಳಿ, ನಿಮ್ದು ಏನಿದೆಯೋ ಸ್ಟೋರ್ ಎಲ್ಲ ಮಾಡ್ಕೊಳ್ಳಿ, ಇಲ್ಲಿವರೆಗೂ ಮಾಡ್ಕೊಳ್ಳಿ.
ಹ್ಞೂ.
ಮನೆ ಎಡ್ಜ್ ಏನಿದೆಯೋ ಅಲ್ಲಿವರೆಗೂ ಪಿಲ್ಲರ್ ಹಂಗ ಸ್ಟ್ರೈಟ್ ಇಲ್ಲಿಗೆ ಬರ್ತದೆ, ಮುಂದಕ್ಕೆ ಬೇಡ ಮತ್ತೆ.
ಇಲ್ಲ. ಹ್ಞೂ ಹ್ಞೂ.
ಅರ್ಥ ಆಯ್ತು ಹೇಳೋದು?
ಇಲ್ಲಿ ಫುಲ್.
ಇಷ್ಟ ಮಾಡ್ಕೊಳ್ಳಿ. ಅರ್ಥ ಆಯ್ತಾ? ಇದು ಮಾಡಿಕೊಂಡು ಸೇಮ್ ಆಸ್ it ಮಾಡ್ಕೊಳ್ಳಿ. ಇಲ್ಲ ಸ್ಟೋರ್ ಗೀರ್ ಏನು ಬೇಕಾದ್ರೂ ಮಾಡ್ಕೊಳ್ಳಿ. ಲಗೇಜ್ ಎಷ್ಟು ಹಾಕ್ತಾರೋ ಅಷ್ಟು ನಿಮಗೆ
ಹ್ಞೂ.
ಇದಾಗುತ್ತೆ. ಸರಿನಾ? ಅದ್ರಲ್ಲಿ ಕಟ್ ಮಾಡಿ ಅದೊಂದು ಇದು ಕಟ್ ಮಾಡ್ಬಿಟ್ರೆ ಅಮ್ಮ ಏನಾಗಿದೆ?
ಸ್ವಲ್ಪ ಅವರಿಗೆಲ್ಲ ಗ್ಯಾಸ್ಟ್ರಿಕ್ ಆದಂಗಾಗಿ ಒಂದು ಸ್ವಲ್ಪ ಆಂಜಿಯೋಗ್ರಾಮ್ ಮಾಡಿದ್ವಿ,
ಸ್ವಲ್ಪ ಈ ಪ್ರಾಬ್ಲಮ್ ಆಗ್ತದೆ, ಗ್ಯಾಸ್ಟ್ರಿಕ್ ಸ್ವಲ್ಪ ಹಾರ್ಟ್ ಪ್ರಾಬ್ಲಮ್ ಆಗಿದೆ. ಹ್ಞೂ ಹ್ಞೂ ಹ್ಞೂ
ಏನಾಗಲ್ಲ. ಆಯುಷ್ಯ ಹೊಡೆದಕ್ಕಂತ ಹೇಳಿದ್ನಲ್ವಾ? ಸರಿನಾ? ಏನಾಗಲ್ಲ, ತಲೆಗೆಟ್ಟು ಅದ್ರ ಬಗ್ಗೆ ಯಾವ ದೊಡ್ಡ ವಿಚಾರನೂ ಅಲ್ಲ. ಮತ್ತೆ ತಿರ್ಗಾ ಆ ವಾಲ್ ಬಂತಲ್ಲ, ಅದನ್ನ ಸ್ಟ್ರೈಟ್ ಮಾಡ್ಕೊಳ್ಳಿ.
ಅದನ್ನು ಕಟ್ ಮಾಡಿ.
ಅದನ್ನ ಸ್ಟ್ರೈಟ್ ಮಾಡ್ಕೊಳ್ಳಿ ಅಷ್ಟು, ಅದನ್ನ ಸ್ಟ್ರೈಟ್ ಮಾಡ್ಕೊಳ್ಳಿ.
ಹ್ಞೂ
ಯಾಕಂದ್ರೆ ಇಲ್ಲಿ ಈಷ್ಟೇ ಇಲ್ಲ, ನೀವು ಪೂರ್ವನೇ ಇಲ್ಲ ನಿಮ್ಗೆ, ಅದು ಸಂಘ ಆಗ್ಬಿಡುತ್ತೆ ಲೆಕ್ಕಾಚಾರ ನೋಡಿ. ಮತ್ತೆ ಇಲ್ಲಿಗೆ ಬರ್ತೀವಲ್ವಾ ನೋಡಿ, ಎಲ್ಲ ಹೆಣ್ಮಕ್ಳ ಮೇಲೆ ತೊಂದರೆ ಆಗುವಂಥದ್ದೇ ಮಾಡ್ಕೊಟ್ರ ನಾವಿಲ್ಲಿ.
ಹ್ಞೂ
1 + 1 2 + 1 3 + 1 4 ಪಾಯಿಂಟ್ ಕೂಡ ಕೆನ್ನೆಗೆ ಬಿಟ್ಟಂಗೆ ಆಗಿದೆ.
ಹ್ಞೂ ಹ್ಞೂ
ಅರ್ಥ ಆಯ್ತು ಹೇಳೋದು? ಏನೇನಾಗಲ್ಲ. ಈ ಒಂದು ಗೋಡೆ ನೀರಕ್ಕೆ ಪರ್ಫೆಕ್ಟ್ ಆಗಿ ನಾನು ಹೇಳೋದು, ಪರ್ಫೆಕ್ಟ್ ಆಗಿ ಇದನ್ನ ಒಂದು ಸ್ಕ್ವೇರ್ ಟ್ಯೂಬ್ ಹಾಕೊಳ್ಳಿ. ಸ್ಕ್ವೇರ್ ಟ್ಯೂಬ್ ಇದೆಲ್ಲ ಹಂಗೆ ಇರಲಿ.
ಹ್ಞೂ ಹ್ಞೂ
ಆ ಸ್ಕ್ವೇರ್ ಟ್ಯೂಬ್ ಹೋಯ್ತನಲ್ಲ, ಈ ಒಂದು ಗೋಡೆ ನೇರಕ್ಕೆ ಸ್ಕ್ವೇರ್ ಟ್ಯೂಬ್ ಹಾಕೊಂಡು ಇದು 90 ಡಿಗ್ರಿಗೆ ಹಾಕೊಂಡು ಇದನ್ನ ಕಟ್ ಮಾಡಿ.
ಹ್ಞೂ.
ಹ್ಞೂ ಕಟ್ ಮಾಡ್ಕೊ.
ಅರ್ಥ ಆಯ್ತು ಹೇಳೋದು? ಕಟ್ ಮಾಡಿ.
ಇಲ್ಲಿ ಇಲ್ಲಿ.
ಈ ಪಿಲ್ಲರ್ ಇಲ್ಲಿಗೆ ಹಾಕ್ಬೇಕಾ ಸರ್?
ಹ್ಞೂ, ಎಸ್ ಎಸ್.
ಇಲ್ಲಿಗೆ.
ಈ ಪಿಲ್ಲರ್, ಈ
ಹ್ಞೂ,
ಕಟ್ಟೆ ಕಟ್ಟ.
ಪಿಲ್ಲರ್ನ ಯಾವುದು ತೆಗೆದು ಬಿಡ್ಬೇಕು, ಅದನ್ನ ತೆಗೆದು ಬಿಡಬೇಕು.
ಅದನ್ನು ತೆಗೆದು ಬಿಡ್ಬೇಕು. ಆ ಪಿಲ್ಲರ್ ಅದನ್ನು ತೆಗಿಬೇಕು, ಇದನ್ನು ತೆಗಿಬೇಕು. ಈ ಪಿಲ್ಲರ್ ಅಲ್ಲಿಗೆ ಹಾಕ್ಬೇಕು.
ಈ ಪಿಲ್ಲರನ್ನ ಅಂದ್ರೆ ಸ್ಕ್ವೇರ್ ಬೇಕು ನನಗೆ.
ಹ್ಞೂ.
ಇವೆರಡು ತೆಗೆದ್ಬಿಟ್ಟು ನನಗೆ ಸ್ಕ್ವೇರ್ ಸ್ಕ್ವೇರ್ ಟ್ಯೂಬ್ ಇದೆಯಲ್ಲ ಆ ಕಡೆ ಅಲ್ಲಿತ್ತಲ್ಲ, ಅಂದೊಂದು ಹೋದ್ರೆ ಹೋಗ್ಲಿ, ಅರ್ಧ ಎರಡು ಹೋದ್ರೆ ಹೋಗ್ಲಿ.
ಹ್ಞೂ ಹ್ಞೂ ಹ್ಞೂ.
ಆ ಒಂದು ಟೈಟಾಗಿ ವಾಲ್ ಹಿಡ್ಕೊಂಡು ಒಂದು ಹಿಡ್ಕೊಳ್ಳೋದು ದಾರನ ಇಲ್ಲಿ ಹಿಡ್ಕೊಂಡು ಹಿಂಗೆ ಬರುತ್ತೆ.
ಪೂರ್ತಿ ಎಲ್ಲಿವರೆಗೆ ಕಟ್ಟಬೇಕದು?
ಟಚ್ ಆಗ್ಬೇಕು. ಇಲ್ಲಿ ಏನು ಮಾಡಿದ್ವು, ಇಲ್ಲಿ ಇಲ್ಲಿ ಏನಿದ್ದೀವೋ ದಬ್ತೀವಿ ಅಷ್ಟೇ ಇಲ್ಲಿಗೆ.
ಟಚ್ ಬಾ, ಇದಕ್ಕೆ ಟಚ್ ಅಷ್ಟೇ ಇಲ್ಲಿಗೆ. ಹ್ಞೂ, ಇಲ್ಲಿಗೆ ಬರುತ್ತೆ ಅಷ್ಟೇ, ಇದು ಅಲ್ಲಿಗೆ.
ಅರ್ಥ ಆಯ್ತಾ ಸರ್ ನಾನು ಹೇಳೋದು?
ಹ್ಞೂ
ಅದೇ ಅದೇ, ಆಯ್ತು, ಹೌದು.
ಮಾಸ್ಟರ್ ಕ್ಲೀನಾಗಿ ಅರ್ಥ ಮಾಡ್ಕೊಳ್ಳಿ, ಲೆಕ್ಚರ್ ಸಾಹೇಬ್ರು ಅರ್ಥ ಮಾಡ್ಕೋಬೇಕು
ಹ್ಞೂ.
ಗೋಡೆ ಏನಿಲ್ಲಲ್ಲ, ಬರೀ ಪಿಲ್ಲರ್ ಅಷ್ಟೇ.
ನೀವು. ಏನೇನು ಬೇಡ, ನೀ ಏನೇನೇನೇನು ಬೇಡ ನನಗೆ.
ಹ್ಞೂ, ಬರೀ ಪಿಲ್ಲರ್ ಇಲ್ಲಿ ಇಲ್ಲಿರೋದು. ಹ್ಞೂ.
ಇದು ಅಲ್ಲಿ.
ಇಲ್ಲಿ.